ನಮಸ್ತೆ ಕರ್ನಾಟಕ. ತುಳಸಿ ಹಬ್ಬದ ಮಹತ್ವವೇನು? ತುಳಸಿ ಹಬ್ಬಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು? ತುಳಸಿ ಪೂಜೆಯನ್ನು ಹೇಗೆಲ್ಲ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು, ಎಲ್ಲವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ತುಳಸಿ ವಿವಾಹದ ಮಹತ್ವ ಮತ್ತು ತುಳಸಿ ಹಬ್ಬ ಅಂದರೆ, ತುಳಸಿ ವಿವಾಹವು ಕಾರ್ತಿಕ ಮಾಸದಲ್ಲಿ ಆಚರಿಸಲ್ಪಡುವ ಒಂದು ಪವಿತ್ರ ಹಬ್ಬ. ಈ ದಿನ ತುಳಸಿ ದೇವಿಯನ್ನು ಶ್ರೀ ಮಹಾವಿಷ್ಣುವಿನ ಅವತಾರದ ಶಾಲಿಗ್ರಾಮನೊಂದಿಗೆ ವಿವಾಹಗೊಳಿಸಲಾಗುತ್ತದೆ. ಇದು ಭೂಮಿಯ ದೇವಿಯ ವಿವಾಹವೆಂದು ಪರಿಗಣಿಸಲ್ಪಡುತ್ತದೆ ಮತ್ತು ದೇವರ ವಿವಾಹಗಳ ಶುಭ ಸಮಾರಂಭವಾಗಿರುತ್ತದೆ. ತುಳಸಿ ಹಬ್ಬದ ದಿನಾಂಕ ನವೆಂಬರ್ 2025 2ನೇ ತಾರೀಕು, ಅಂದರೆ ನಾಳೆ. ತಿಥಿ ಕಾರ್ತಿಕ ಶ್ಲೋಕ ದ್ವಾದಶಿ, ದಿನ ಭಾನುವಾರ. ಶುಭ ಮುಹೂರ್ತ ಬೆಳಗ್ಗೆ 9ರಿಂದ ಮಧ್ಯಾಹ್ನ 12 ಗಂಟೆ ತನಕ ಅತ್ಯಂತ ಪವಿತ್ರ ಕಾಲವೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ತುಳಸಿ ಹಬ್ಬದ ಮಹತ್ವ. ಒಮ್ಮೆ ತುಳಸಿ ದೇವಿ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಅವಳು ಹಿಂದಿನ ಜನ್ಮದಲ್ಲಿ ಭೂಲೋಕದಲ್ಲಿದ್ದ ವೃಂದ ಎಂಬ ಅಪ್ಸರೆಯಾಗಿದ್ದಳು. ವೃಂದ ತನ್ನ ಪತಿಯಾದ ಜಾಲಂಧರನ ಪತ್ನಿಯಾಗಿದ್ದಳು. ವಿಷ್ಣುದೇವರು ಜಾಲಂಧರನನ್ನು ಕೊಲ್ಲಲು ಅವನ ರೂಪವನ್ನು ತೆಗೆದುಕೊಂಡು ವೃಂದಾಳ ಪತ್ನಿಯನೆಂದು ತಪ್ಪಾಗಿ ತಿಳಿಸಿ ಅವಳ ಪವಿತ್ರತೆಯನ್ನು ಕಳಿಸಿದರು. ವೃಂದ ತನ್ನ ಪವಿತ್ರತೆಯ ಶಾಪದಿಂದ ವಿಷ್ಣುವಿಗೆ ಕಲ್ಲಿನ ರೂಪವಾದ ಶಾಲಿಗ್ರಾಮ ಸ್ವರೂಪ ದೊರೆಯಿತು ಮತ್ತು ವೃಂದ ತುಳಸಿ ಗಿಡವಾಗಿ ಜನ್ಮ ಪಡೆದಳು. ನಂತರ ದೇವರು ಅವಳಿಗೆ ನಾನು ನಿನ್ನನ್ನು ವಿವಾಹ ಮಾಡುತ್ತೇನೆ ಎಂದು ವರ ನೀಡಿದರು. ಅದೇ ದಿನ ತುಳಸಿ ವಿವಾಹ ಎಂದು ಆಚರಿಸಲಾಗುತ್ತದೆ. ತುಳಸಿ ಪೂಜೆಯ ವಿಧಾನ. ಒಂದನೇದಾಗಿ, ಬೆಳಗ್ಗೆ ಮನೆಯ ಮುಂದೆ ಅಥವಾ ದೇವರ ಕೋಣೆಯಲ್ಲಿ ತುಳಸಿ ಕಟ್ಟೆ ಬಳಿ ಅಲಂಕಾರ ಮಾಡಿ. ಎರಡನೇದಾಗಿ, ತುಳಸಿ ಗಿಡದ ಬಳಿ ಮಾವಿನ ಎಲೆ, ಹೂವು, ಹಾಲು, ಹಾರಗಳು, ಬಲಿಪಾತ್ರೆ ಇಟ್ಟು ಪೂಜೆ ಮಾಡಿ. ಮೂರನೇದಾಗಿ, ತುಳಸಿ ಗಿಡದ ಮುಂದೆ ಶಾಲಿಗ್ರಾಮ ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಪೂಜೆ ಮಾಡಿ.
ದಿನಾಂಕ 2 ನವೆಂಬರ್ 2025 ಭಾನುವಾರ. ತಿಥಿ ದ್ವಾದಶಿ, ಶ್ಲೋಕ ಪಕ್ಷ. ಆಗ 2 ನವೆಂಬರ್ ಬೆಳಗ್ಗೆ 7:31 ಮನೆಯಿಂದ ಪ್ರಾರಂಭ ಮತ್ತು 3 ನವೆಂಬರ್ ಬೆಳಗ್ಗೆ 5:07 ದಿನಾಂಕದಲ್ಲಿ ಮುಗಿಯುತ್ತದೆ. ತುಳಸಿ ಪೂಜೆಗೆ ಶ್ರೇಷ್ಠ ಸಮಯ 9 ಗಂಟೆಯಿಂದ 11:30 ತನಕ ಇರುತ್ತದೆ. ಅಷ್ಟರೊಳಗೆ ನಿಮಗೇನಾದರೂ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ 5 ಗಂಟೆಯಿಂದ 7:30 ತನಕ ಇರುತ್ತೆ. ಅಷ್ಟರೊಳಗೆ ನೀವು ಪೂಜೆಯನ್ನು ಮುಗಿಸಬೇಕು. ಪೂಜೆಯ ಆರಂಭದ ಮುಂಚೆ ಪೂಜಾ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳಿ. ಪೂಜಾ ವಸ್ತುಗಳು ಎಂದರೆ ತುಳಸಿ ಗಿಡ, ಶಾಲಿಗ್ರಾಮ, ವಿಷ್ಣು ಸ್ವರೂಪ, ಹೂವುಗಳು, ಪಾಟಗಳು, ಹಾಲು, ಬಿಳಿ ಮತ್ತು ದೀಪ ಧೂಪಗಳು ಇಷ್ಟನ್ನೆಲ್ಲ ತಯಾರಿ ಮಾಡಿಕೊಳ್ಳಿ. ಪೂಜೆಯ ವೇಳೆ ಹಾರ ಬದಲಾವಣೆ ಅಂದರೆ ತುಳಸಿಗೆ ಸರಿಯಾಗಿ ಅಲಂಕಾರ ಮತ್ತು ವಿಜ್ಞಾನ ಮಟ್ಟದ ಶ್ಲೋಕ ಮಂಟಪ ಕ್ರಮಗಳನ್ನು ಅನುಸರಿಸುವುದು ಶ್ರೇಷ್ಠ. ಪೂಜೆಗೆ ಬೇಕಾಗಿರುವ ವಸ್ತುಗಳು: ಒಂದನೇದಾಗಿ ಕರ್ಪೂರ, ದೀಪ, ಎಣ್ಣೆ ಮತ್ತು ತುಪ್ಪ. ಮೂರನೇದಾಗಿ ದೀಪದ ಬತ್ತಿ. ನಾಲ್ಕನೇದಾಗಿ ಧೂಪದ ಕಡ್ಡಿ ಅಥವಾ ಧೂಪದ ಬಟ್ಟಲು. ಐದನೇದಾಗಿ ಅಕ್ಷತೆ. ಆರನೇದಾಗಿ ಕುಂಕುಮ, ಹಳದಿ ಪುಡಿ, ಚಂದನ. ಏಳನೇದಾಗಿ ಹಾಲು, ಬೆಲ್ಲ, ತುಪ್ಪ. ಎಂಟನೇದಾಗಿ ಹೂವಿನ ತಟ್ಟೆ ಮತ್ತು ಹೂವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬೇಡಿ. ಒಂಬತ್ತನೇದಾಗಿ ಕಳಶ. ಹತ್ತನೇದಾಗಿ ಪಂಚಪಾತ್ರೆ ಮತ್ತು ಉದೋಣಿ ಅಥವಾ ಚಮಚ. ನೆಕ್ಸ್ಟು ನೈವೇದ್ಯ ಪ್ರಸಾದ ವಸ್ತುಗಳು. ಒಂದನೇದಾಗಿ ಪಾಯಸ ಅಥವಾ ಅಕ್ಕಿ, ಹಾಲು, ಬೆಲ್ಲದಿಂದ ತಯಾರಿಸಿದ. ಎರಡನೇದಾಗಿ ಚಕ್ಕುಲಿ, ಲಡ್ಡು, ಮೊಸರನ್ನ, ನಿಂಬೆಹಣ್ಣು ಇತ್ಯಾದಿ. ಮೂರನೇದಾಗಿ ಹಣ್ಣುಗಳು. ವಿವಾಹ ಸಾಂಕೇತಿಕ ವಸ್ತುಗಳು ಅಂದರೆ ಒಂದನೇದಾಗಿ 2 ಹೂವಿನ ಹಾರ, ಒಂದು ತುಳಸಿ ಗಿಡಕ್ಕೆ ಮತ್ತು ವಿಷ್ಣುವಿನ ಫೋಟೋಕ್ಕೆ. ಎರಡನೇದಾಗಿ ತಾಳಿ ಅಥವಾ ಮಾಂಗಲ್ಯ. ಸಾಂಕೇತಿಕವಾಗಿ ತುಳಸಿ ಪೂಜೆಗೆ ಬೇಕಾಗಿರುವಂಥ ಮುಖ್ಯ ವಸ್ತು ಅಂದರೆ ಇದೇ ಆಗಿರುತ್ತೆ. ಇದಿಲ್ಲದೆ ಯಾವುದೇ ಕಾರಣಕ್ಕೂ ಪೂಜೆ ಪೂರ್ಣವಾಗುವುದಿಲ್ಲ. ಮೂರನೇದಾಗಿ ವಸ್ತ್ರ ಅಥವಾ ಸಣ್ಣ ಬಟ್ಟೆ ತುಳಸಿ ಗಿಡಕ್ಕೆ ಕಟ್ಟಲು ಮತ್ತು ಶಾಲಿಗ್ರಾಮಕ್ಕೆ ಹಾಕಲು, ಅಂದರೆ ವಿಷ್ಣುವಿನ ಫೋಟೋಗೆ ಒಂದು ಬಟ್ಟೆ. ನಾಲ್ಕನೇದಾಗಿ ಚಿಕ್ಕ ತಟ್ಟೆ, ಹಾರ ಬದಲಾವಣೆ ಸಮಯಕ್ಕೆ. ಐದನೇದಾಗಿ ಹಾರ ಬದಲಾವಣೆ ಮಾಡಿದ ನಂತರ ಕರ್ಪೂರ ಆರತಿ. ಇದಿಷ್ಟು ವಸ್ತುಗಳು ತುಳಸಿ ಪೂಜೆಗೆ ಬೇಕಾಗಿರುವ ಮುಖ್ಯ ವಸ್ತುಗಳಾಗಿರ್ತವೆ. ಈಗ ತುಳಸಿ ಪೂಜೆಗೆ ಏನೆಲ್ಲ ಮಾಡಬಾರದು ಎಂಬುದನ್ನು ತಿಳಿಸಿಕೊಡುತ್ತೇನೆ.
ಒಂದನೇದಾಗಿ, ತುಳಸಿಗೆ ತಾಮ್ರ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ನೀರು ಹಾಕಬಾರದು. ಏಕೆಂದರೆ ತುಳಸಿ ದೇವಿ ಲಕ್ಷ್ಮೀ ದೇವಿಯ ಅವತಾರ. ತಾಮ್ರ ಮತ್ತು ಕಬ್ಬಿಣ ತುಳಸಿಗೆ ಅಪಶಕುನ. ಬದಲಿಗೆ ಬೆಳ್ಳಿ, ಸ್ಟೀಲ್ ಅಥವಾ ಮಣ್ಣಿನ ಪಾತ್ರೆಯನ್ನು ಬಳಸಬಹುದು. ಎರಡನೇದಾಗಿ, ರಾತ್ರಿಯ ಸಮಯದಲ್ಲಿ ತುಳಸಿ ಎಲೆ ಕೀಳುವುದು. ರಾತ್ರಿ ತುಳಸಿ ದೇವಿ ವಿಶ್ರಾಂತಿ ಪಡೆಯುವ ಕಾಲ. ಎಲೆ ಕೀಳುವುದರಿಂದ ಪಾಪ ಫಲ ಬರುತ್ತದೆ. ಬೆಳಗ್ಗೆ ಸೂರ್ಯೋದಯದ ನಂತರ ಮಾತ್ರ ಎಲೆಯನ್ನು ಕೀಳಬೇಕು. ಮೂರನೇದಾಗಿ, ಶುಕ್ರವಾರ ಅಥವಾ ಅಮಾವಾಸ್ಯೆಯಂದು ತುಳಸಿ ಕೀಳುವುದು ತಪ್ಪು. ಈ ದಿನದಲ್ಲಿ ತುಳಸಿ ದೇವಿಯನ್ನು ಕೀಳುವುದು ನಿಷೇಧ. ಸೋಮವಾರ, ಬುಧವಾರ ಅಥವಾ ಗುರುವಾರ ತುಳಸಿ ಗಿಡವನ್ನು ಕೀಳುವುದು ಅತ್ಯುತ್ತಮ. ನಾಲ್ಕನೇದಾಗಿ, ತುಳಸಿ ಗಿಡದ ಬಳಿ ಚಪ್ಪಲಿ ಅಥವಾ ಅಶುದ್ಧ ಬಟ್ಟೆಗಳನ್ನು ಹಾಕುವುದು. ತುಳಸಿ ಕಟ್ಟೆ ದೇವರ ಸ್ಥಳ. ಅಶುದ್ಧ ಸ್ಥಿತಿಯಲ್ಲಿ ಹೋದರೆ ಪೂಜಾ ಫಲ ಕಡಿಮೆ. ಸ್ನಾನ ಮಾಡಿ ಶುಭ ವಸ್ತ್ರ ಧರಿಸಿ ಮಾತ್ರ ಪೂಜೆಯನ್ನು ಮಾಡಬೇಕು. ಐದನೇದಾಗಿ, ತುಳಸಿ ಕಟ್ಟೆಯ ಮೇಲೆ ತಿನ್ನುವುದು ಅಥವಾ ಕುಳಿತುಕೊಳ್ಳುವುದು. ಇದು ಕೂಡ ಅದು ದೇವರ ವಾಸಸ್ಥಳ. ಕುಳಿತುಕೊಳ್ಳುವುದು ಅಪಮಾನ. ಕಟ್ಟೆ ಸದಾ ಶುದ್ಧವಾಗಿ ಹೂಗಳಿಂದ ಅಲಂಕಾರವಾಗಿರಬೇಕು. ಆರನೇದಾಗಿ, ತುಳಸಿ ಕಟ್ಟೆಯ ಬಳಿ ಮಾಂಸ, ಮದ್ಯ ಅಥವಾ ಧೂಮಪಾನ ಮಾಡುವುದು ದುಷ್ಟ ಪರಿಣಾಮ ಉಂಟಾಗುತ್ತದೆ. ಮನೆಯಲ್ಲಿ ಪಾಪ ಸಂಚರಿಸುತ್ತದೆ. ಏಳನೇದಾಗಿ, ಒಣ ಎಲೆಗಳನ್ನು ದೇವರಿಗೆ ಅರ್ಪಿಸುವುದು ತಪ್ಪು. ತುಳಸಿ ಎಲೆ ಹಸಿರಾಗಿರಬೇಕು. ಒಣ ಎಲೆ ದೇವರಿಗೆ ಅರ್ಪಿಸಬಾರದು. ಕೊನೆಯದಾಗಿ, ತುಳಸಿ ಕಟ್ಟೆಯನ್ನು ಅಲಂಕಾರವಿಲ್ಲದೆ ಬಿಡುವುದು ತಪ್ಪು. ತುಳಸಿ ದೇವಿ ಅಲಂಕರಿಸುವುದರಿಂದ ಪೂಜಾ ಶಕ್ತಿ ಕಡಿಮೆಯಾಗುತ್ತದೆ. ಆ ಹೂವಿನ ಎಲೆ ತೋರಣ ದೀಪದಿಂದ ಅಲಂಕರಿಸಿರಬೇಕು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Yeah.